ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 23/12/2024 ಸೋಮವಾರ ದಿನ Nifty, Bank Nifty, Sensex, mid cap Nifty, Fin Nifty ಇವೆಲ್ಲ ಇಂಡೈಸಸ್ ನಲ್ಲಿ ಕೂಡ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. Because ಕೊನೆ ವಾರಗಳು ಬಂದಿವೆ ಇವುಗಳಿಗೆ. Okay, so that is why very important ಇದೆ. ನಿಫ್ಟಿ ಎಕ್ಸ್ಪೈರಿ ಇದೆ 26 ಡಿಸೆಂಬರ್. ಅದ್ರ ಜೊತೆಗೆ F&O ಸ್ಟಾಕ್ಸ್ಗಳು ಕೂಡ ಆಲ್ಮೋಸ್ಟ್ ಆಲ್ ಎಲ್ಲಾ ಸ್ಟಾಕ್ಸ್ಗಳು ಎಕ್ಸ್ಪೈರಿ ಆಗುತ್ತೆ, F&O options ಎಲ್ಲ. Okay, so Sensex, Bank Nifty and Fin Nifty, mid cap Nifty are very important. Okay, Nifty 50 ಇಂದ ಶುರು ಮಾಡೋಣ. Totally first of all first ನಾವು ವೀಕ್ಲಿ ಆಂಗಲ್ ಶುರು ಮಾಡೋಣ. First of all first, so weekly angle ಇಂದ ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ ಎಕನಾಮಿಕ್ ಕ್ಯಾಲೆಂಡರ್ ಬನ್ನಿ sir, see this one. Okay, 23ನೇ ತಾರೀಕಿಗೆ ಒಂದು ಡೇಟಾ ಬರುತ್ತೆ. ಅದು ಬಿಟ್ಟರೆ 24, 25 ಹಾಲಿಡೇ ಇದೆ. ಯುರೋಪಿಯನ್ ಮಾರ್ಕೆಟ್ಸ್ಗಳು ಆಲ್ಮೋಸ್ಟ್ ಆಲ್ ಓಕೆ ಮಾರ್ಕೆಟ್ ಒಳಗಡೆ ಹಾಲಿಡೇ ಇದೆ. ಸೊ ಈವನ್ ಇಂಡಿಯನ್ ಮಾರ್ಕೆಟ್ಗಳು ಹಾಲಿಡೇ ಇದೆ. ಅಂಡ್ 26 ಡಿಸೆಂಬರ್ ಓಕೆ ಅವಾಗಲೂ ಕೂಡ ಯುರೋಪಿಯನ್ ಮಾರ್ಕೆಟ್ಸ್ಗಳು ಹಾಲಿಡೇನೇ ಇದೆ. ಅವತ್ತು ನಮ್ಮ ಮಾರ್ಕೆಟ್ ಓಪನ್ ಆಗ್ತಾ ಇದೆ. So what logic is here? Logic ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಯಾವುದೇ ಗ್ಲೋಬಲ್ ಇಫೆಕ್ಟ್ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಆಪ್ಷನ್ಸ್ ಪ್ರೈಸ್ ಏನಾಗಬಹುದು, ಡಿಕೆ ಆಗುವ ಸಾಧ್ಯತೆ ಇದೆ. So be careful this one. Indian market ಮೇಲೆ ಇಫೆಕ್ಟ್ ಏನಿದೆ ಅಂತ ನೋಡ್ಕೋಣ. ಎನಿವೇ ಮಾರ್ಕೆಟ್ ನೋಡಿ ಸರ್, ಈ ವಾರ 2 ವಾರ ಗೇನು, ಮೂರನೇ ವಾರ ಫಾಲ್, ಪೂರ್ತಿ ಫಾಲ್. ಏನಪ್ಪಾ ಎಂತ ಫಾಲ್ ಅಪ್ಪ ಅಂದ್ರೆ completely cover up all those gain of the 3 weeks. ಒಂದ್ 3 ವಾರಗಳಿಂದ ಏನ್ ಗೇನ್ ಆಗಿತ್ತಲ್ಲ ಅದನ್ನ ಮಾರ್ಕೆಟ್ ಕಂಪ್ಲೀಟ್ಲಿ ಹಾಳು ಮಾಡಿಬಿಟ್ಟಿದೆ. ಓಕೆ, ಕ್ಲೋಸ್ ಆಗಿರೋದು around 23,587 level. Okay, very very psychological number level. Okay, logically ನಾವೇನ್ ಮಾಡೋಣ, ಹಾರಿಜೆಂಟಲ್ ಸಪೋರ್ಟ್ ನ ಡ್ರಾ ಮಾಡ್ಕೋಣ. That is around here 23,200 ಅಥವಾ 23,300 level. Okay, very nice level support. Okay, so ಇದನ್ನ ನಾವು ಏನಾದ್ರು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Look at here, this trend line support. Okay, ಮುಂಚೆ ಮಾರ್ಕೆಟ್ ಇಲ್ಲಿ ಹತ್ರ ಹತ್ರ ಬಂದು ಇಲ್ಲಿಂದ ಸಪೋರ್ಟ್ ತಗೊಂಡು ಮೇಲಗಡೆ ಹೋಗಿದ್ದ. ಅಂಡ್ ಇಂಪಾರ್ಟೆಂಟ್ ಮಾರ್ಕೆಟ್ ಕ್ರಾಶೇ ಅಂತ ಅನ್ಕೊಂಡ್ರೆ, ಲಿಟ್ರಲಿ ಮಾರ್ಕೆಟ್ ಕ್ರಾಶ್ ಆಗತ್ತಪ್ಪ ಅನ್ಕೊಂಡ್ರೆ, ಈ ಟ್ರೆಂಡ್ ನ ಮಾರ್ಕೆಟ್ ಏನ್ ಮಾಡಬೇಕು, ಬ್ರೇಕ್ ಡೌನ್ ಮಾಡಬೇಕು. ಆವಾಗಲೇ ನಾವು ಅನ್ಬೋದು ಸರ್ ಮಾರ್ಕೆಟ್ ಕ್ರಾಶ್ ಆ ರಹಾ ಹೈ ಅಥವಾ ಬರುತ್ತೆ ಅಂತ ಹೇಳಿ. ಓಕೆ, ಕ್ಲಿಯರ್ ಅರ್ಥ ಮಾಡ್ಕೊಂಡಿದ್ರಿ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ತೀರಿ. ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ಕೊಂಡ್ರೆ ಒಂದೇ ದಿನದಲ್ಲಿ ಮಾರ್ಕೆಟ್ ಅಂತೂ ಬೇರಿಶ್ ಎಂಗಲ್ಫಿಂಗ್ ಕೂಡ ಮಾಡೋಗಿದ್ದಾನೆ. ಓಕೆ, ಸೊ ಮೂವಿಂಗ್ ಎವರೇಜ್ ಹಾಕೊಳ್ಳಿ sir. 200 day moving average ಕೂಡ ರೆಸ್ಪೆಕ್ಟ್ ಕೊಡೋದಕ್ಕೆ ಕೆಳಗಡೆ ಬಂದಿದೆ. ಓಕೆ, ಇದು second time in the November and December, ಎರಡನೇ ಸಲ. ಓಕೆ, ಸೊ ಈಗ ಇದನ್ನೆಲ್ಲ ತಿಳ್ಕೊಂಡಿದ್ರಿ. ಅಂಡ್ ವಾಪಸ್ ನೋಡ್ಕೊಂಡ್ರೆ ಮಾರ್ಕೆಟ್ ಒಳಗಡೆ ಗೊತ್ತಾಗೋದೇನಪ್ಪಾ ಅಂದ್ರೆ ಸ್ಮಾಲ್ ಟೈಮ್ ಫ್ರೇಮ್ ಒಳಗಡೆ market is showing somewhat huge and huge support here.
ಇದನ್ನ ಮಾರ್ಕೆಟ್ ಸರ್ವೈವ್ ಮಾಡಿದ್ರೆ ಮಾತ್ರ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ, otherwise it's completely crash here in the market. So 30 minutes switch ಮಾಡ್ಕೊಳ್ರಿ. ಓಕೆ, 30 ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ನಮ್ಗೆ ಗೊತ್ತಾಗೋದೇನು ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗ್ಬೋದು. ಒಂದು ಝೋನ್ ನೋಡ್ಕೊಳ್ಳಿ ಸೊ 23,400 ಅಥವಾ 23,300 ಒಳಗಡೆ ಇಲ್ಲಿ ಎಲ್ಲೋ ಇದ್ರೂ ಕೂಡ ಮಾರ್ಕೆಟ್ನ ನೀವು ಬಾಯಿಂಗ್ ಅಪಾರ್ಚುನಿಟಿನೇ ಹುಡುಕೋಳಿ. It's repetition of this one area. ನವೆಂಬರ್ನಲ್ಲೂ ಇಲ್ಲೇ ಇಂದ ಮಾರ್ಕೆಟ್ ಟರ್ನ್ ಆಗಿದ್ದು ನಮ್ಗೆ ಗೊತ್ತಿದೆ. ಸೊ ಇಲ್ಲಿ ಬಾಯಿಂಗ್ ಅಪಾರ್ಚುನಿಟಿ ಹುಡುಕೊಳ್ತೀರಿ. ಅದರ್ವೈಸ್ ನಾವೇನ್ ಮಾಡ್ತೀವಿ, ಬೈ ಮಿಸ್ಟೇಕ್ ಮಾರ್ಕೆಟ್ ಈಗ ಬ್ರೇಕ್ ಡೌನ್ ಆಗಿದೆ ಅಂತ ತಗೊಳ್ತೀವಿ ಟ್ರೇಡ್ ಪೊಸಿಷನ್ಸ್, ಮಾರ್ಕೆಟ್ ಸಡನ್ಲಿ ಉಲ್ಟಾ ಹೋಗುತ್ತೆ because major support zone ಇದೆ. ಮಾರ್ಕೆಟ್ ಕೆಳಗಡೆ ಯಾವಾಗ ಹೋಗುತ್ತೆ, 23,200 ಅಥವಾ 23,300 ಲೆವೆಲ್ನ ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಹೈ ಕೂಡ ಸೃಷ್ಟಿ ಕ್ರಿಯೇಟ್ ಮಾಡಿದೆ. Then you can go for 23,000 and crashing level targets about 22,500 level also. Okay, so in case market ನಿಮಗೆ ಇದು ಫ್ಲಾಟ್ ಆಗಲಿ ಅಥವಾ ಗ್ಯಾಪ್ ಡೌನ್ ಆಂಗಲ್ ಆಗಲಿ, ಆವಾಗ ಇದನ್ನ ಥಿಂಕ್ ಮಾಡ್ತೀರಿ. ಅದರ್ವೈಸ್ ಮಾರ್ಕೆಟ್ ನಿಮಗೆ ಆಬ್ವಿಯಸ್ಲಿ ಲೊಕೇಶನ್ ಅಲ್ಲಿ ಇಲ್ಲಿ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. You can buy here with small SL for about 23,200, target about 23,000 24,000 ವರೆಗೂ ಟಾರ್ಗೆಟ್ ಮಾಡಬಹುದು for a swing trading purpose. Okay, major resistance ನ ಡ್ರಾ ಮಾಡೋಣ, that is this one. ಯಾವ್ದಪ್ಪ ಲೆವೆಲ್ ಇದು? 23,800 level, 900 level ತಿಳ್ಕೊಂಡು ಎಕ್ಸಾಕ್ಟ್ಲಿ ಬೆಸ್ಟ್ ಒನ್. ಇದನ್ನ ದಾಟಿದ್ರೆ ಮಾತ್ರ ಅನ್ಬೋದು 24,150 ಲೆವೆಲ್. ಓಕೆ, ಸೊ ಕೆಳಗಡೆ ಆಯ್ತು ಸರ್. ಈಗ ಸದ್ಯದ ಮಟ್ಟಿಗೆ ಮಿಡಲ್ ಅಲ್ಲಿ ಕೂಡ ಒಂದು ರೆಸಿಸ್ಟೆನ್ಸ್ ಇದೆ, that is around here. Market ಅವ್ ಯಾವುದು ಲೆವೆಲ್ ನ ಸಪೋರ್ಟ್ ತಗೊಂಡಿಲ್ಲ. ಅಂಡ್ ರೈಟ್ ನಾವು ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದ್ರೆ ಈ ಎಲ್ಲ ಲೆವೆಲ್ಗಳು ಏನಾಗುತ್ತೆ, ರಿಜೆಕ್ಷನ್ ತರ ಕ್ರಿಯೇಟ್ ಮಾಡ್ತಾ ಹೋಗ್ತದೆ. ಓಕೆ, ಗ್ಯಾಪ್ ಅಪ್ ಕೊಟ್ಟಿದ್ದಾನೆ 23,800 ಹತ್ರ ಅಂದ್ರೂ ಕೂಡ it's not easy. Simply ಏನ್ ಮಾಡಿ ಸರ್, ಫಿಬೋನಸಿ ಯೂಸ್ ಮಾಡ್ಕೊಳ್ತೀರಿ. Fibonacci from the top. Okay, ನಿನ್ನೆ 20ದಿಂದ ಇಲ್ಲಿಗೆ ಹಾಕೊಂಡ್ರೆ ಲಿಟ್ರಲಿ ಓಕೆ, ಇವನ್ ನೋಡ್ಕೊಳ್ಳಿ ಮಾರ್ಕೆಟ್ ಫಿಬೋನಸಿ ರಿಜೆಕ್ಷನ್ ಕೂಡ ಇರೋದು 23,900 ಹತ್ರ ಹತ್ರ ಇದೆ. So easy market gap up ಕೊಟ್ಟರು ಹೋಗುತ್ತಾನ? ಇಲ್ಲ ಸರ್, ಕಷ್ಟ ಇದೆ. ಸೊ ಈಗ ವಿಚಾರ ಏನ್ ಮಾಡಬೇಕು, ಇಲ್ಲಿ ಗ್ಯಾಪ್ ಅಪ್ ಕೊಟ್ಟಿದ್ದಾನೆ ಅಂದ್ರೂ ಕೂಡ ಸೆಲ್ಲಿಂಗ್ ಲೆವೆಲ್ನೇ ಹುಡುಕೋತೀರಿ. That's level about 23,800, 23,900 level and 24,100 level. So market ಈಗ ಬ್ರೀಚ್ ಮಾಡಿ ಮೇಲ್ಗಡೆ ಹೋಗ್ಬೇಕಂದ್ರೆ ಒಂದು ಹೈಯರ್ ಲೋ ಆಗ್ಲಿಕ್ಕೆ ಮಿನಿಮಮ್ ಬಿಡಿ, then only you can make a money. Okay, so ಇಲ್ಲ ಅಂದ್ರೆ ಬೆಸ್ಟ್ ಕೆಲಸ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ. ಓಕೆ, ಇಲ್ಲಿಂದ ನೋಡ್ಬೇಕಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಅಂದ್ರೆ ಏನು ಸರ್, ಮಾರ್ಕೆಟ್ ನಲ್ಲಿ IV neutral strategy ಕೂಡ ಹೌದು ಇದು. ಅಂಡ್ ಮಾರ್ಕೆಟ್ ಸ್ಲೋ ಆದ್ರೆ ಮೇಲ್ಗಡೆ ಹೋಗ್ಲಿ ಅಥವಾ ಕಷ್ಟಪಟ್ಟು ಈ ರೀತಿ ಗಜಿಬಿಡಿ ಒಳಗಡೆ ಹೋದ್ರು ಕೂಡ ಒಂದ್ ಅಮೌಂಟ್ ಹೆಜ್ ಪೊಸಿಷನ್ ಒಳಗೆ ಆಗೇ ಆಗುತ್ತೆ. That's what bull call spread ಅಥವಾ ಬುಲ್ ಪುಟ್ ಸ್ಪ್ರೆಡ್ ಕೂಡ ಕ್ರಿಯೇಟ್ ಮಾಡ್ಕೊಳ್ರಿ. ಈ ರೀತಿ ಥಿಂಕ್ ಮಾಡ್ಕೊಳ್ರಿ. ಗ್ಯಾಪ್ ಅಪ್ ಆಂಗಲ್ ಇಂದ ಥಿಂಕ್ ಮಾಡಿದ್ರು we have rejection. Gap down angle think ಮಾಡಿದ್ರೆ ಓನ್ಲಿ 23,300 ಕೆಳಗಡೆ ಹೋದ್ರೆ ಈಸಿ ಇದೆ ಟ್ರೇಡ್. ಎಸ್, ಮಾರ್ಕೆಟ್ ಏನಕ್ಕೆ ಫ್ಲಾಟ್ ಆಗಿದೆ, 23,700 ಅಥವಾ 23,600 400 ಒಳಗಡೆ ಇದೆ. Go for a strangle sir, because expiry ಬಹಳ ದಿನ ಉಳಿದಿಲ್ಲ. ಓಕೆ, 23 ಒಂದ್ ದಿನ ಇದೆ, 24 ಒಂದ್ ದಿನ ಇದೆ. ಸೊ ಯುರೋಪಿಯನ್ ಮಾರ್ಕೆಟ್ಸ್ ಎಲ್ಲ ರಜೆ ಇದೆ, 25 ತಾರೀಕು ನಮ್ಮ ಮಾರ್ಕೆಟ್ ರಜೆ ಇದೆ. ಡೈರೆಕ್ಟ್ ಆಗಿ 26 ಓಪನ್ ಆಗೋದ್ರಿಂದ options tend to lose very fastly. Okay, options premium ಬಹಳ ಬೇಗನೆ ಸ್ಪೀಡ್ ಆಗಿ ಡೌನ್ ಆಗುತ್ತೆ. ಇವನ್ ಓಕೆ, ನೆಕ್ಸ್ಟ್ ವೀಕ್ ಕೂಡ ಅದೇ ರೀತಿ ಪ್ರಾಬ್ಲಮ್ ಆಗ್ಬೋದು in case market flat open ಆದ್ರೆ.
Okay, do understand this one, very important level, 23,800, 23,400 level. 23,300 ಬೇಕು ಅಂದ್ರೆ ಕೆಳಗಡೆ ಎಸ್ ಮಾರ್ಕೆಟ್ ಇದೆ, ಮೇಲ್ಗಡೆ ಹೋದ್ರೆ ಸ್ಲೋಲಿ ಅನ್ನೋ ಡೇಟಾನ ಗೊತ್ತಿರಲಿ. ಓಕೆ, ವ್ಯಾಲ್ಯೂಬಲ್ ಏರಿಯಾ ಡಿಸ್ಕಷನ್ ಮಾಡಿದ್ವಿ. Open interest is so much important right now because expiry ಇರೋದು ಹಾರ್ಡ್ಲಿ 2 ದಿನಕ್ಕೆ ಅಂತ ತಿಳ್ಕೊಟ್ರೆ 23, 24 ಹೋಯ್ತು ಅಂತ ತಿಳ್ಕೊಂಡು ಬಿಡಿ. ಓಕೆ, ಓಪನ್ ಇಂಟ್ರೆಸ್ಟ್ ಅಲ್ಲಿ ಹೆವಿಯಲ್ಲಿ ಬಿಲ್ ಔಟ್ ಆಗಿದ್ದು ಅಥವಾ ಬಿಲ್ಡಪ್ ಆಗಿರೋದಪ್ಪ ಇಲ್ಲಪ್ಪ ಅಂದ್ರೆ 23,500 level. Okay, and ನಾವೀಗ ನಿಂತಿರುವ ಟೆಕ್ನಿಕಲ್ ಸಪೋರ್ಟ್ ಲೆವೆಲ್ ಅಲ್ಲೇ ಇದೆ. In case by mistake market ಇದು ಬ್ರೇಕ್ ಡೌನ್ ಆದ್ರೆ then only we are going for 23,300. And ಅದನ್ನ ಬಿಟ್ಟರೆ ನೀವು ಗೊತ್ತಾಗುತ್ತೆ ಸರ್ 23,000ಗೆ ಮಾರ್ಕೆಟ್ ಕ್ರಾಶ್ ಆದಿ ರೆಡಿ ಆಗಿದೆ ಅಂತ ತಿಳ್ಕೊಬೇಕು. ಓಕೆ, ಅಪ್ಸೈಡ್ ನಲ್ಲಿ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಕಾಲ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಚೆನ್ನಾಗಿದೆಯಾ? ಸೊ ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ ಸರ್. 15 ಲಕ್ಷ, 26 ಲಕ್ಷ, 29 ಲಕ್ಷ. ಸಿ ಹೆವಿಲಿ ಇರೋದು 23,900ಗೆ. ಮಾರ್ಕೆಟ್ ಇಷ್ಟು ಝೋನ್ ಒಳಗಡೆ ಕಮ್ಮಿ ಕಮ್ಮಿ ಓಪನ್ ಇಂಟ್ರೆಸ್ಟ್ ಇದೆ, ಅದು ಕೂಡ ಆಡ್ಲಿ 26, 20 ರೇಂಜ್ ಒಳಗಡೆ ಇದೆ. ವೆರಾಸ್ ಪುಟ್ ನಲ್ಲಿ ನೋಡ್ಕೊಳ್ಳಿ ಸರ್, 23,600 ಅಲ್ಲಿ 30 ಲಕ್ಷ, 25 ಲಕ್ಷ, 23 ಲಕ್ಷ. What is the reason? ಇಲ್ಲಿ ಈ ಜಾಗದಲ್ಲಿ ಕೂಡ ಪುಟ್ ಓಪನ್ ಇಂಟ್ರೆಸ್ಟ್ ಹೆವಿಲಿ ತೆಗದೇ ಇಲ್ಲ. ರೀಸನ್ಸ್ ಅರ್ಥ ಏನು? ಪುಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ ಅಂದ್ರೆ ಮಾರ್ಕೆಟ್ ನ ಮೇಲಗಡೆ ತಗೊಳ್ಳೋ ಬರುವ ಸಾಧ್ಯತೆ ಹೆವಿ ಇದೆ. ಈ ಸ್ಟ್ರಕ್ಚರ್ ನೋಡಿದ್ರೆ, ಓಪನ್ ಇಂಟ್ರೆಸ್ಟ್ ನೋಡಿದ್ರೆ, ಅದು ಕೂಡ open interest in the money ಇದೆ. So do check that one, very important. Okay, so ನೋಡ್ಕೊಂಡಿದ್ರಿ ನಿಫ್ಟಿ ಈ ಎಲ್ಲ ಆಂಗಲ್ ಇಂದ. ಸೆನ್ಸೆಕ್ಸ್ ನೋಡ್ಕೊಂಡ್ರು ಕೂಡ ಅದೇ ರೀತಿ ಸೇಮ್ ಸ್ಟೈಲ್ ಅಲ್ಲಿ ಕಾಣುತ್ತೆ. ಸಿಂಪ್ಲಿ ಇಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ ಡಿ ಆಂಗಲ್ ಒಳಗಡೆ. ಇದ್ರ ಎಕ್ಸ್ಪೈರಿ ಕೂಡ ಬಂದಾಗಿದೆ ಈಗ. ಓಕೆ, ಈಗ ಇದು ಕೂಡ ಶುಕ್ರವಾರ ಎಕ್ಸ್ಪೈರ್ ಆಗುತ್ತೆ, ಬರೋ ಶುಕ್ರವಾರ. Okay, watch out here, major resist support here. Okay, major ಸಪೋರ್ಟ್ಗಳನ್ನ draw ಮಾಡ್ಕೊಳ್ರಿ quickly, horizontal line here. Okay, resistance 78,473 ಮೊನ್ನೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇಂಪಾರ್ಟೆಂಟ್ 78, 79,500 ಲೆವೆಲ್. ಇಲ್ಲೂ ಕೂಡ ಸೇಮ್ ಟು ಸೇಮ್ 30 ಮಿನಿಟ್ಸ್ ಒಳಗೆ ಸ್ವಿಚ್ ಮಾಡ್ಕೊಳ್ತೀರಿ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದರೂ ಓಕೆ ಈ ಜಾಗದಲ್ಲಿ ಏನಾದರೂ ಬಾಯಿಂಗ್ ಸಿಕ್ಕರೆ you can try for buying only here, it's a major level support ಇದೆ. ಓಕೆ, ಇಲ್ಲ only and only I'm saying here 77,000 ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತದೆ, ಲೋವರ್ ಆಗ್ತದೆ, that's a movement. Otherwise ಮೇಲ್ಗಡೆ ಹೋಗ್ತಾ ಇದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಅಥವಾ ಸ್ಮಾಲ್ ಎಸ್ ಇಟ್ಕೊಂಡು ಕಾಲ್ ಕೂಡ ಬೈ ಮಾಡ್ಬೋದು ಇಲ್ಲಿ. Okay, so in case gap up ಕೊಟ್ಟಿದೆ ಅಂದ್ರೂ ಕೂಡ ಮಾರ್ಕೆಟ್ ಈಸಿ ಇಲ್ಲ. We have a rejection lines here. Okay, ಈ ಮಾರ್ಕೆಟ್ ಏನಾಗುತ್ತೆ ಇನ್ ಕೇಸ್ ಈ ರೀತಿ ಗ್ಯಾಪ್ ಅಪ್ ಕೊಟ್ರೆ, ಲೈಕ್ 79,000 ಹತ್ರ ಕೊಟ್ರೆ ಫಸ್ಟ್ ಲೆವೆಲ್ ಥಿಂಕಿಂಗ್ ಏನಿರಬೇಕು, ನಿಮ್ ಸೆಲ್ಲಿಂಗ್ ಸೈಡ್ ಲೋ ಬ್ರೇಕ್ ಆಯ್ತಾ entry for selling side only. ಈ ರೀತಿ ಥಿಂಕ್ ಇರಲಿ ಮಾರ್ಕೆಟ್ ಒಳಗಡೆ. ಗ್ಯಾಪ್ ಅಪ್ ಆಗಲಿ ಗ್ಯಾಪ್ ಡೌನ್ ಆಗಲಿ, ಇನ್ ಕೇಸ್ ಮಾರ್ಕೆಟ್ ಫ್ಲಾಟ್ ಆಗಲಿ, 78,000 ಹಿಡಿದು 78,300 400 ಒಳಗಡೆ ಟ್ರೇಡ್ ಆಗ್ತಾ ಇದ್ದಾರೆ, most probably market will be giving you a huge huge tough workout here. So ಸ್ಟ್ರಾಂಗಲ್ಗಳೇ work ಆಗೋದು, ಸ್ಟ್ರಾಡಲ್ಗಳೇ ವರ್ಕ್ ಆಗೋದು. Coming back to bank Nifty, ಬಹಳ ದಿನ ಉಳಿದಿಲ್ಲ ಸರ್, ಇದು ಎಕ್ಸ್ಪೈರಿ ಬುಧವಾರ ಬಂದಿದೆ ಈಗ. ಓಕೆ, ಬುಧವಾರ ಅಲ್ಲ ಸರ್, ಈಗ ಇದು ಆಕ್ಚುಲಿ ಎಕ್ಸ್ಪೈರಿ ಆಗೋದು 24ಕ್ಕೆ. ರೀಸನ್ ಏನಪ್ಪಾ ಅಂದ್ರೆ ಬುಧವಾರ ರಜೆ ಇದೆ, right? Okay, that is why. So ಇದನ್ನ ನಾನು ಡಿ ಆಂಗಲ್ ಸ್ವಿಚ್ ಮಾಡ್ತೀನಿ, ಇವನ್ ವೀಕ್ಲಿ ಆಂಗಲ್ ಡಿಸ್ಕಷನ್ ಮಾಡಿದ್ರು ಕೂಡ market is showing huge negativity here. Anyway, trend ಏನಾದ್ರು ಏನೋ ಕಡಿಮೆ ಆಗಿದೆಯಾ, ನೆಗೆಟಿವ್ ನಲ್ಲಿ ಹೋಗಿದ್ಯಾ, ಪಾಸಿಟಿವ್ ನಲ್ಲಿ ಇದೆಯಾ, ಲಾಜಿಕಲ್ ಥಿಂಕ್ ಮಾಡ್ಕೊಂಡ್ರೆ ಮಾರ್ಕೆಟ್ ಇಲ್ಲ ಸರ್, ಇನ್ನೂ ನೆಗೆಟಿವ್ ಇಲ್ಲ. ಎಲ್ಲಿವರೆಗೂ ಮಾರ್ಕೆಟ್ ಕ್ರಾಶ್ ಅಂತ ಡಿಸ್ಕಷನ್ ಮಾಡೋದು, ಎಲ್ಲಿವರೆಗೂ ಟ್ರೆಂಡ್ ಇದೇನಿದೆ ಇದನ್ನ ಹಿಡ್ಕೊಂಡಿರುತ್ತೆ ಅಲ್ಲಿವರೆಗೂ ಮಾರ್ಕೆಟ್ ಟ್ರೆಂಡ್ ಬ್ರೇಕ್ ಡೌನ್ ಅಲ್ಲ ಅಥವಾ ಕ್ರಾಶ್ ಅಲ್ವೇ ಅಲ್ಲ. ಸೊ ನಾನೊಂದು ಇಂಪಾರ್ಟೆಂಟ್ ಸಪೋರ್ಟ್ ಡ್ರಾ ಮಾಡ್ತೀನಿ, ಇದನ್ನ ಬ್ರೇಕ್ ಡೌನ್ ಆದ್ರೆ ಕ್ರಾಶ್ ಅಂತ ತಿಳ್ಕೋತೀರಿ. That is this level here, 50,000 level sir. 50,000 market in case respect ಕೊಡ್ಲಿಲ್ಲ ಅಂದ್ರೆ ಮಾರ್ಕೆಟ್ ಕ್ರಾಶ್ ಅಂತ ತಿಳ್ಕೊಳ್ತೀರಿ. That is about 2,000 point from the upside there. Okay, so 2,000 point expectation ಮಾಡ್ತೀರಿ in case 50,000 market respect ಕೊಡ್ಲಿಲ್ಲ ಅಂದ್ರೆ. ಡೇ ಆಂಗಲ್ ಬನ್ನಿ ಸರ್, ಇಂಪಾರ್ಟೆಂಟ್ ಆಗಿ ಮೊನ್ನೆ ಮೂವಿಂಗ್ ಎವರೇಜ್ ಡಿಸ್ಕಷನ್ ಮಾಡಿದ್ವಿ. ಮೂವಿಂಗ್ ಎವರೇಜ್ ಪ್ರಕಾರ 200 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇರೋದು ಎಲ್ಲಿ ನಮಗೆ 50,300 ಹತ್ರ ಹತ್ರನೇ ಇದೆ. ಸೊ ಅದಕ್ಕೋಸ್ಕರ ಈ level very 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 important level, make or break level ಇದೆ. ಓಕೆ, ಹೋಲ್ಡ್ ಮಾಡಿದ್ರೆ ಮೇಲ್ಗಡೆ ಇದೆ, ಬ್ರೇಕ್ ಡೌನ್ ಮಾಡಿದ್ರೆ ಕೆಳಗಡೆ ಪೂರ್ತಿ ಪಾತಾಳ ಇದೆ ಅಂತ ಅನಿಸ್ತಾ ಇದೆ. ಇನ್ ಕೇಸ್ ನೀವು ಮಾರ್ಕೆಟ್ ರೇಂಜ್ ಒಳಗಿರುತ್ತೆ, ಸ್ವಿಚ್ ಟು 1 ಅವರ್ ಆಂಗಲ್ ಅಲ್ಲಿ ಅಥವಾ 30 ಮಿನಿಟ್ಸ್ ಆಂಗಲ್ ಚೆಕ್ ಮಾಡ್ಕೊಳ್ರಿ. ಮೇಜರ್ ರೆಸಿಸ್ಟೆನ್ಸ್ ಎಲ್ಲೆಲ್ಲಿದೆ ಮಾರ್ಕ್ ಮಾಡ್ಕೊಡ್ರಿ. ಹಾರಿಜಾಂಟಲ್ ರೇ ಹಾಕ್ತೀವಿ, this is a major resistance 50,000 51,000 level. ಅದನ್ನ ಬಿಟ್ಟರೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಇರೋದು ಅರೌಂಡ್ 51,300. ಅದನ್ನ ಬಿಟ್ಟರೆ ಮಾರ್ಕೆಟ್ ನಲ್ಲಿ ಇರೋದು ಪ್ರತಿಯೊಂದು ಹಂತಕ್ಕೆ ರಿಜೆಕ್ಷನ್ ಇದೆ 51,800. Okay, in case market 50,500 ಹಿಡಿದು 50,800 ಒಳಗಡೆ ಇದೆ, ಸ್ಟ್ರಾಂಗಲ್ ಮಾಡ್ಕೊಳ್ಳಿ ಸರ್, ಈಸಿ ದುಡ್ಡು ಆಗುತ್ತೆ. Because expiry is only one day, next day 24 December. So obviously ಪ್ರೀಮಿಯಂಗಳು heavy ಇದೆ, ಇದರಿಂದ ಎನ್ಕ್ಯಾಶ್ ಮಾಡ್ಕೋಬೇಕಂದ್ರೆ ಸ್ಟ್ರಾಂಗಲ್ಗಳು ಅಥವಾ ಡೈರೆಕ್ಷನಲ್ ಟ್ರೇಡ್ ಇದ್ರೆ ಪುಟ್ ಸೆಲ್ಲಿಂಗ್ ಮಾಡ್ತೀವಿ ಅಥವಾ ಕಾಲ್ ಸೆಲ್ಲಿಂಗ್ ಮಾಡಿ ದುಡ್ಡು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಎನಿವೇ ಮಾರ್ಕೆಟ್ ಇವನ್ ಗ್ಯಾಪ್ ಅಪ್ ಆದ್ರೂ ಈಸಿ ಇಲ್ಲ. 50,000 1,000 51,300 ಇದನ್ನ ಹೋಲ್ಡ್ ಮಾಡಿದ್ರೆ ಇಲ್ಲಿಗೆ 51,300 ಹೋಲ್ಡ್ ಮಾಡಿದ್ರೆ 51,800. ಸೊ ಪ್ರತಿಯೊಂದು ಲೆವೆಲ್ ನಲ್ಲಿ ರಿಜೆಕ್ಷನ್ಸ್ ಕಾಯ್ತಾ ಇವೆ. ಬಾಟಮ್ ಅಲ್ಲಿ ಮೇಜರ್ ಸಪೋರ್ಟ್ ಇದೆ. ಸೊ ನನ್ನ ಅನಿಸಿಕೆ ಪ್ರಕಾರ ನಿಮ್ಮ ಪ್ಲಾನ್ ಏನಾಗಿರ್ಬೇಕಪ್ಪ ಅಂದ್ರೆ out of the money 51,800 and 50,000 okay ಪುಟ್ನ ಮತ್ತೆ ಕಾಲ್ನ ಸೆಲ್ ಮಾಡಿದ್ರೆ ಈಸಿಲಿ ದುಡ್ಡು ಆಗುತ್ತೆ ಒಂದ್ ಒಳಗಡೆ. ಯಾರು ಶುಕ್ರವಾರ ಇದನ್ನ ಈ ಕ್ಯಾರಿ ಮಾಡಿದ್ರೆ ಈ ರೀತಿ positions definitely they make a lot of money here. Okay, strangle ನೋಡಿದ್ರಿ, ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಾಗಿದೆ ನೋಡ್ಕೊಂಡ್ರೆ ಲಾಜಿಕಲಿ 51,000 ಲೆವೆಲ್ ಅಲ್ಲಿ 10 ಲಕ್ಷ ಅಂತ 11 ಲಕ್ಷ ಇದೆ, ಅದೇ ಜಾಗದಲ್ಲಿ 12 ಲಕ್ಷ ಇದೆ. ಸೊ 200 ಪಾಯಿಂಟ್ ಕೆಳಗಡೆ ಇದ್ರು ಕೂಡ ಜಾಸ್ತಿ ಇದೆ ಅಂದ್ರೆ the people expect the market to come upside ಅಥವಾ 51,000 ಹತ್ರ ಹತ್ರನೇ ಎಕ್ಸ್ಪೈರಿ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಈಸಿಲಿ ಗೊತ್ತಾಗುತ್ತೆ. ಓಕೆ, ಇನ್ the upper side ನಲ್ಲಿ 51,000 ಏನಾದ್ರು ಬೈ ಮಿಸ್ಟೇಕ್ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ we expect a direct go till 51,500 level and very very psychological important level. ನಡುವೆ ನಡುವೆ ರೆಸಿಸ್ಟೆನ್ಸ್ ಇದೆ ಟೆಕ್ನಿಕಲ್ 51,300 ಪ್ರಕಾರ, ಬಟ್ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಎಲ್ಲಿ ಬರುತ್ತಪ್ಪ ಅಂದ್ರೆ 51,500 ಲೆವೆಲ್. ಬಾಟಮ್ ಅಲ್ಲಿ ಓಕೆ 50,500 ಅಲ್ಲಿ ಒಂದು ಮೇಜರ್ ಲೆವೆಲ್ ಸಪೋರ್ಟ್ ಇದೆ ಅಂಡ್ 200 ಮೂವಿಂಗ್ ಎವರೇಜ್ ಕೂಡ ಇದೆ. ಇನ್ ಕೇಸ್ ಬೈ ಮಿಸ್ಟೇಕ್ ಈ ಟ್ರೆಂಡ್ ಲೈನ್ ಸಪೋರ್ಟ್ ತಗೊಳ್ಳಿಲ್ಲ, ಸಪೋರ್ಟ್ ಲೈನ್ ತಗೊಳ್ಳಿಲ್ಲ ಮಾರ್ಕೆಟ್ ಅಂದ್ರೆ 50,000 ಫೈನಲ್ ರಿಸಾರ್ಟ್ ಇದೆ. ಅದನ್ನ ಬಿಟ್ರೆ market crash sir, can go for long term week, okay, like weekly ನೀವು ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಅಥವಾ ಸ್ವಿಂಗ್ ಟ್ರೇಡಿಂಗ್ ಆಂಗಲ್ ಥಿಂಕ್ ಮಾಡಿ 49,000 48,000 ವರೆಗೂ ಹೋಗಬಹುದು ಈಸಿ ಅಂತ ಇಲ್ಲಿ ಈ ಎಕ್ಸ್ಪೈರಿ ಹೇಳ್ಕೊಡ್ತಾ ಇದೆ. ವೆದರ್ ನೆಕ್ಸ್ಟ್ ಎಕ್ಸ್ಪೈರಿ ನೋಡ್ಕೊಂಡ್ರೆ, 29 January 2025 expiry ನೋಡಿದ್ರೆ, ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಗಳನ್ನ ನೋಡ್ಕೊಂಡ್ರೆ, we have 50,000 highest open interest. ಅದನ್ನ ಬಿಟ್ಟರೆ ಡೈರೆಕ್ಟ್ 49,500 ನಡುವೆ ಯಾವುದೇ ರೀತಿ ಗಡಿಬಿಡಿ ಇಲ್ಲ. ಸೊ ಅದ್ರ ಪ್ರಕಾರ ಅನಿಸ್ತಾ ಇದೆ ಮಾರ್ಕೆಟ್ ಇನ್ ಕೇಸ್ 50,000 ನ ಹೋಲ್ಡ್ ಮಾಡಿದ್ರೆ it's a make or break level ಇದೆ BANK NIFTY ಒಳಗಡೆ. ಸೊ ಫಿನ್ ನಿಫ್ಟಿ ಕೂಡ ಅದೇ ರೀತಿ ಪ್ರತಿ ಸಲ ಕಾಣುತ್ತೆ. ಅಂಡ್ ವಾಚ್ ಔಟ್ here, ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡಿ. ಇದರ ಎಕ್ಸ್ಪೈರಿ, ಮಂತ್ಲಿ ಎಕ್ಸ್ಪೈರಿ 31 ಡಿಸೆಂಬರ್ಗೆ ಬರುತ್ತೆ. ಓಕೆ, ಸೊ 31 ಡಿಸೆಂಬರ್ ಬರೋದ್ರಿಂದ ಇನ್ನು ದೂರ ಇದೆ. ದೋ ಇದರ ಎಕ್ಸ್ಪೈರಿ ಸಮೀಪ ಇರೋದ್ರಿಂದ ಇಲ್ಲಿ ಆಪ್ಷನ್ಸ್ ಏನಾದ್ರು ಟ್ರೇಡ್ ಮಾಡ್ಬೋದಾ? ಎಸ್, ಓಕೆ, ಇಲ್ಲಿ ಲಾಜಿಕಲ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, ಕಾಣ್ಬೋದು ಅನ್ಕೋತೀನಿ ಎವ್ರಿಬಡಿ. ಓಕೆ, ಇಲ್ಲಿ ಒಂದು ಮೇಜರ್ ಲೆವೆಲ್ ಸಪೋರ್ಟ್ ಡ್ರಾ ಮಾಡ್ತೀನಿ. ಎಸ್, ಎವ್ರಿಬಡಿ ಕಾಣ್ಬೋದು. ಓಕೆ, ಮಾರ್ಕೆಟ್ ಇದ್ರ ಮೇಲ್ಗಡೆ ರಿಜೆಕ್ಷನ್ ಡ್ರಾ ಮಾಡ್ತೀನಿ, ನೀವು ಕಾಣ್ಬೋದು easily. Yes, let me draw it easily. Okay, ಇಲ್ಲಿಂದ ಇಲ್ಲಿ ಡ್ರಾ ಮಾಡೋದು, that is very important level, 23,800 level. Okay, moving average ಹಾಕೋಣ. ಸೊ 200 ಮೂವಿಂಗ್ is ದೂರ ಇದೆ, ಬಟ್ 20 50 ಎರಡನ್ನ ಬ್ರೇಕ್ ಡೌನ್ ಮಾಡಿ ಕೆಳಗಡೆ ಬಂದಿದೆ. Very nice. Okay, so 30 minutes switch ಮಾಡ್ಕೊಳ್ರಿ. ಓಕೆ, 30 ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಓನ್ಲಿ ಅಂಡ್ ಓನ್ಲಿ 23,500 ಹತ್ರ ಹತ್ರ ಹೋಲ್ಡ್ ಮಾಡ್ತಾ ಇದ್ರೆ, ಪ್ಯಾಟರ್ನ್ ಕ್ರಿಯೇಟ್ ಆದ್ರೆ 24,000 ವರೆಗೂ ಥಿಂಕ್ ಮಾಡ್ತೀರಿ. ಇನ್ ಕೇಸ್ BANK NIFTY ಒಳಗೆ ಯಾರಾದ್ರೂ ಟ್ರೇಡ್ ಮಾಡ್ತಾ ಇದ್ರೆ, ಸೊ ನಿಮ್ಗೊಂದು ಸಜೆಷನ್ ಏನಪ್ಪಾ ಅಂದ್ರೆ, ಫಿನ್ ನಿಫ್ಟಿ ಒಳಗೆ ಆಪ್ಷನ್ಸ್ ನ ಬೈ ಮಾಡ್ಲಿಕ್ಕೆ ನೋಡ್ಕೊಳ್ರಿ, because same to same bank Nifty ತರಾನೇ ಚಾರ್ಟ್ ಕಾಣುತ್ತೆ. ಬ್ರೇಕ್ ಡೌನ್ ಆಗತ್ತಾ? ಓಕೆ, 23,600 ಕೆಳಗಡೆ ಹೋಗುತ್ತಾ? ಫಿನ್ ನಿಫ್ಟಿ ಒಳಗಡೆ ಪುಟ್ ತಗೊಳ್ಳೋಣ, why not? 23,400 ವರೆಗೂ ಟಾರ್ಗೆಟ್ ಇದೆ, ರೈಟ್? ಹಿಂಗೆ ಮಾಡಿ sir, because expiry bank Nifty ಸಮೀಪ ಆದ್ರೆ ಫಿನ್ ನಿಫ್ಟಿ ಒಳಗೆ ಪ್ಲೇ ಮಾಡೋಣ ಅಂತಾನೆ. ಸೊ ಈ ರೀತಿ ಥಿಂಕ್ ಮಾಡಿದ್ರು ಕೂಡ ದುಡ್ಡು ಮಾಡ್ತೀರಿ. ಗ್ಯಾಪ್ ಅಪ್ ಆದ್ರೆ, yes, you can low break ಆದ್ರೆ ಗೋ ಫಾರ್ ಟಿಲ್ 23,600. ಅದನ್ನ ಬ್ರೇಕ್ ಡೌನ್ ಆದ್ರೆ 23,400. ಓಕೆ, ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ, ಎಸ್, ಇದು ರಿಜೆಕ್ಷನ್ ಲೆವೆಲ್ ಇದೆ, ಇಲ್ಲಿ ಪ್ಯಾಟರ್ನ್ ಸಿಗುತ್ತಾ? ಸ್ಮಾಲ್ ಎಸ್ ಇಟ್ಕೊಳ್ತೀರಿ, ಟಾರ್ಗೆಟ್ ಏನ್ ಮಾಡ್ತೀರಿ? ಕೆಳಗಡೆ 23,600, that's it. Gap down ಆಗಿದೆ, open direct 23,400, it's a buying location 1 2. And ಇಲ್ಲೂ ಕೂಡ ಸಿಗ್ತಾ ಇದೆಯಾ? Okay, go for call buying here. So small S ಅಲ್ಲಿ ಸಿಗುತ್ತೆ ಅದು ಕೂಡ. BANK NIFTY ಒಳಗಡೆ ಇದೇ ರೀತಿ ಸಿಕ್ಕಿದ್ರೆ ಫಿನ್ ನಿಫ್ಟಿ ಒಳಗೆ ಪೊಸಿಷನ್ ತಗೊಳಿಕ್ ನೋಡ್ತೀರಿ. ಓಕೆ, ಓಪನ್ ಇಂಟ್ರೆಸ್ಟ್ ಈಗ ಸದ್ಯದ ಮಟ್ಟಿಗೆ ನೋಡೋದು ಬೇಡ, because ಇದರ ಎಕ್ಸ್ಪೈರಿ ಇನ್ನು 31 ಡಿಸೆಂಬರ್ಗಿದೆ. ಒಟ್ನಲ್ಲಿ BANK NIFTY ತರ ಕಾಣುತ್ತೆ. ಓಕೆ, ಫಿನ್ ನಿಫ್ಟಿ, ಸೆನ್ಸೆಕ್ಸ್ ನಿಫ್ಟಿ ತರ ಕಾಣುತ್ತೆ. ಓಕೆ, ಸೊ ಅದಕ್ಕೋಸ್ಕರ ಒಂದಕ್ಕೆ ಒಂದು ನೀವು ಅಡ್ಜಸ್ಟ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ಕೊಳ್ಳಿ ಫಿನ್ ನಿಫ್ಟಿ ಒಳಗಡೆ. Very very important mid cap Nifty. Okay, very important. Okay, monthly expiry ಕೂಡ ಇದ್ರದ್ದು ಬಂದಿದೆ, ಬಹಳ ದೂರ ಏನಿಲ್ಲ. ಓಕೆ, 30 ಡಿಸೆಂಬರ್ಗೆ ಏನು ಎಕ್ಸ್ಪೈರಿ ಆಗ್ತದೆ ಇದು. ಓಕೆ, ಆಪ್ಷನ್ ಚೇನ್ ನೋಡಿದ್ರೆ 30 ಡಿಸೆಂಬರ್ ಆಗುತ್ತೆ. ಎನಿವೇ, ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ಕಂಪ್ಲೀಟ್ಲಿ ನೆಗೆಟಿವ್ ಆಗಿದೆ. ಮಿಡ್ ಕ್ಯಾಪ್ ಸ್ಟಾಕ್ಸ್ಗಳು, ನಿಫ್ಟಿ ಮಿಡ್ ಕ್ಯಾಪ್ ಸ್ಟಾಕ್ಗಳು ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿದೆ? ಇಲ್ಲೇ ಇದೆ. ಅಂಡ್ ಈ ಲೆವೆಲ್ನ ಯಾಕೆ ಸುಮ್ಮನೆ ಡ್ರಾ ಮಾಡೋದ್ವಾ? ಇಲ್ಲ ಸರ್, ಸಪೋರ್ಟ್ ಇತ್ತು, ರಿಜೆಕ್ಷನ್, ರಿಜೆಕ್ಷನ್, ಆಮೇಲೆ ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಅಂದ್ರೆ ಈಸಿಲಿ ಬಿಟ್ಕೊಡೋದಿಲ್ಲ. 12,600 level sir.
12,600 market break down ಆದ್ರೆ ಮಾತ್ರ ಏನಿದೆ sir, you can go easy till sir 12,300 level. Okay, so switch to 30 minutes here. 30 minute switch ಮಾಡ್ತೀರಿ. ಅಂಡ್ this is ಎಲ್ಲಾ ಸ್ಟಾಕ್ ಇಂಡೆಕ್ಸ್ಗಳು ಕೂಡ ಮೇಕ್ ಆರ್ ಬ್ರೇಕ್ ಲೆವೆಲ್ ಅಲ್ಲೇ ನಿಂತ್ಕೊಂಡಿದೆ. ಬ್ರೇಕ್ ಆದ್ರೆ ಕಾಣ್ತಾ ಇದೆ ಸರ್, ದೊಡ್ಡ ಪಾತಾಳ ಲೆಕ್ಕದಲ್ಲಿ ಕಾಣ್ತಾ ಇದೆ. Where as this one hold ಮಾಡಿದ್ರೆ ಮಾರ್ಕೆಟ್ ಸ್ಲೋ ಮೂಮೆಂಟ್ ಆಗುವ ಸಾಧ್ಯತೆ ಇದೆ. ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ತೀರಿ by selling the put bottom side ಅಲ್ಲಿ, ಇಲ್ಲ ಮಾರ್ಕೆಟ್ ರೇಂಜ್ ನ ಡಿಫೈನ್ ಮಾಡ್ಕೊಳ್ರಿ. ಎಕ್ಸಾಂಪಲ್, ಮಾರ್ಕೆಟ್ ಪ್ರತಿ ಸಾರಿ ದೊಡ್ಡ ರೇಂಜ್ ಮಾಡ್ಕೊಂಡ್ರೆ ಯೂಶಲಿ ಈ ರೇಂಜ್ ಒಳಗೆ ಇರುವ ಸಾಧ್ಯತೆ ಇದೆ. 13,000 ಇದೆ, ಕೆಳಗಡೆ 12,600 ಇದೆ. ಓಕೆ, ಪೂರ್ತಿ ವಾರ ಮಾರ್ಕೆಟ್ ಇದೇ ರೇಂಜ್ ಇರುತ್ತೆ ಅಂದ್ರೆ ಇವೆರಡನ್ನ ಕಾಲ್ ಸೆಲ್ ಮಾಡ್ತೀರಿ ಅಂದ್ರೆ ಪುಟ್ ಸೆಲ್ ಮಾಡ್ತೀರಿ. Easy money making machine here, strangle. Okay, ಇದು ದೊಡ್ಡ ಜನರು ಇದನ್ನೇ ಮಾಡ್ತಾರೆ ಸರ್. ನಿಮ್ಮಂತವ್ರು ಏನ್ ಮಾಡ್ತೀವಿ, ಡೈರೆಕ್ಷನಲ್ ಟ್ರೇಡ್ ಮಾಡಿ ತಪ್ಪು ಮಾಡ್ಲಿಕ್ಕೆ ಲಾಸ್ ಮಾಡ್ಲಿಕ್ಕೆ ಹೋಗ್ತೀವಿ. ಹೈ IV ಇದೆ, ಇಂಡಿಯಾ ವಿಕ್ಸ್ ಹೈ ಇದೆ, ಎನ್ಕ್ಯಾಶ್ ಮಾಡ್ಕೊಳ್ಳಿ by buying in case ಏನಾದ್ರು ವಿಕ್ಸ್ ಡೌನ್ ಆದ್ರೆ ಆಗುತ್ತೆ ಅನ್ನೋ ಹೈಯೆಸ್ಟ್ ಚಾನ್ಸ್ ಇದೆ. Because European and western ಕಂಟ್ರೀಸ್ಗಳು okay ಮಾರ್ಕೆಟ್ಗಳು close ಇವೆ 2 ದಿನ. ಓಕೆ, 24, 25, 26 3 ದಿನ ರಜೆ ಇದೆ, right? So VIX cool off ಆಗೋ ಚಾನ್ಸಸ್ ಇದೆ, use it. Okay, even gap up ಮಾಡಿದ್ರು ಕೂಡ ಏನ್ ಮಾಡ್ತೀರಿ, ಸಿಂಪಲ್ಲಿ ಫಿಬೋನಸಿ ಯೂಸ್ ಮಾಡ್ಕೊಳ್ತೀರಿ. ಯಾ ಈ ಲೆವೆಲ್ ಅಲ್ಲಿ ಇದೆ ಸರ್, ರಿಜೆಕ್ಷನ್ ಇದೆಯಾ ಇಲ್ವಾ? ಎರಡು ಆಂಗಲ್ ಅಲ್ಲಿ ರಿಜೆಕ್ಷನ್ ಇದೆ. ಸಿ, ಎರಡು ಆಂಗಲ್ ಯಾವ್ದು ಸರ್? ಸಿಂಪಲ್, ಇದು ಅರ್ಲಿಯರ್ ಲೆವೆಲ್ ಸಪೋರ್ಟ್ ಇತ್ತು, ಸಪೋರ್ಟ್ ಇತ್ತು, ಸಪೋರ್ಟ್ ಇತ್ತು, ರೈಟ್? ಹೌದಾ, ಸಪೋರ್ಟ್ ಇತ್ತು. ಅದ್ರೊಳಗೆ ಈಗ ಏನಾಗಿದೆ, ಇದು ಬ್ರೇಕ್ ಡೌನ್ ಅಥವಾ ರಿಜೆಕ್ಷನ್ ತರ ಕೆಲಸ ಮಾಡುತ್ತೆ. 12,100 ಹತ್ರ ಬಂದ ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕೊಳ್ಳಿ ಸರ್. ಗ್ಯಾಪ್ ಅಪ್ ಆದ್ರೆ ಇಲ್ಲೇ ಬಂದು ಇಲ್ಲಿ ಬರ್ಲೋರು ಕಾಯ್ತೀರಿ. ಓಕೆ, ಇಲ್ಲಿ ಫ್ಲಾಟ್ ಆಗಿ ಓಪನ್ ಆಗಿದೆ, ಲಾಜಿಕಲ್ ಥಿಂಕ್ ಮಾಡ್ಕೊಟ್ರೆ ಫ್ಲಾಟ್ ಆಗಿ ಓಪನ್ ಆಗಿದೆ. ಅರೌಂಡ್ 12,800 600 ಒಳಗಡೆ ಇದ್ರೆ ಸ್ಟ್ರಾಂಗಲ್ಗಳನ್ನ ವರ್ಕ್ ಮಾಡ್ಕೊಳ್ರಿ, ಅಥವಾ ಸ್ಟ್ರಾಡಲ್ಗಳು ವರ್ಕ್ ಮಾಡ್ರಿ. ಇಲ್ಲ ಸರ್ ಐರನ್ ಫ್ಲೈ ಮಾಡಿದ್ರು ಅಡ್ಡಿ ಇಲ್ಲ, ಮಾರ್ಕೆಟ್ ಇಷ್ಟೇ ರೇಂಜ್ ಒಳಗಿರುತ್ತೆ, ಐರನ್ ಫ್ಲೈ ಮಾಡ್ಕೊಳ್ರಿ, ಹೆಜ್ಗಳನ್ನ ಕೊಡಿ, ಈಸಿಲಿ ದುಡ್ಡು ಮಾಡ್ಕೊಳ್ತೀರಿ here in the Nifty mid cap. Option chain ನೋಡಿದ್ರು ಸ್ವಲ್ಪ ಮಾರ್ಕೆಟ್ ಹೈಯೆಸ್ಟ್ ಪಾಪ್ಯುಲೇಟ್ ಆಗಿಲ್ಲ, because expiry 30 December ಇದೆ. ಸೊ ಇದು ನೆಕ್ಸ್ಟ್ ವೀಕ್ ಇರೋದ್ರಿಂದ, ನೆಕ್ಸ್ಟ್ ಟು ನೆಕ್ಸ್ಟ್ ವೀಕ್ ಇರೋದ್ರಿಂದ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಪ್ರಕಾರ. ಬಟ್ ಪ್ರೀಮಿಯಂ ಕಾಸ್ಟ್ಲಿ ಇದೆ ಅನ್ನೋದನ್ನ ಮಾತ್ರ ಮರಿಲಿಕ್ಕೆ ಹೋಗ್ಬೇಡಿ ಸರ್. ಪ್ರೀಮಿಯಂ ಕಾಸ್ಟ್ಲಿ ಇದೆ ಅಂಡ್ ಈಸಿಲಿ ಲಾಟ್ ಸೈಜ್ ಕೂಡ ಈಗ ಹೆಚ್ಚು ಕಮ್ಮಿ ಆಗುತ್ತೆ 26 ಡಿಸೆಂಬರ್ ಆದ್ಮೇಲೆ. ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಇಂಪಾರ್ಟೆಂಟ್ ಲಾಸ್ಟ್ ಟು ಲಾಸ್ಟ್ ಹೇಳೋದಪ್ಪ ಅಂದ್ರೆ ಇಂಡಿಯಾ ವಿಕ್ಸ್ ನ ಯಾವಾಗಿದ್ರು as a trader economic calendar and India VIX ನ ನೋಡ್ತಾ ಇಲ್ಲ ಅಂದ್ರೆ you are making lot of mistakes. Okay, ಇತ್ತೀಚೆಗೆ ಅವರೇಜ್ ಪಾಯಿಂಟ್ ಬಂದಿರೋದು 15.5 ಅಂಡ್ ಮಾರ್ಕೆಟ್ಗೆ 15.5 ಟಚ್ ಮಾಡಿದೆ. ಮೋಸ್ಟ್ ಪ್ರಾಬಬಲಿ ಸೋಮವಾರ ನಿಮಗೆ ಇಂಡಿಯಾ ವಿಕ್ಸ್ ಡೌನ್ ಆದ್ರೆ ಪ್ರೀಮಿಯಂ ಡೌನ್ ಆಗುವ ಸಾಧ್ಯತೆ ಇದೆ. ಏನ್ ಮಾಡೋದಿಲ್ಲ, ಸಿಂಪ್ಲಿ ಎರಡು ಚಾರ್ಟ್ ಇಟ್ಕೊಳ್ಳೋಣ. ಓಕೆ, ವಿಕ್ಸ್ ರೈಸ್ ಆಗ್ತಾ ಇದೆಯಾ ಅಂದ್ರೆ ಆಪ್ಷನ್ ಬೈಯಿಂಗ್ ಸೈಡ್ ಇರ್ತೀವಿ, ವಿಕ್ಸ್ ಡೌನ್ ಆಗ್ತಾ ಇದೆ ಆಪ್ಷನ್ ಸೆಲ್ಲಿಂಗ್ ಕಡೆ ಇರ್ತೀರಿ, ಅದ್ರ call or put. Okay, so ಈ ರೀತಿ ಥಿಂಕ್ ಮಾಡಿ ಟ್ರೇಡ್ ಮಾಡ್ಕೊಳ್ತೀರಿ here. So ಇವತ್ತು ನಾವು ಡಿಸ್ಕಷನ್ ಏನ್ ಮಾಡಿದ್ವಿ, Nifty 50, Sensex, Nifty bank, Fin Nifty, mid cap Nifty ಅಂತ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಮಾಡಿದೀವಿ.
ಅರ್ಥ ಮಾಡ್ಕೊಂಡಿದೀವಿ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತೇಳಿ. ಎನಿವೆ, ಇದೇ ಜನವರಿ ಫಸ್ಟ್ ವೀಕ್ ಇಂದ ಕ್ಲಾಸಸ್ ಅನ್ನು ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಹಾರ್ಡ್ಲಿ ಇನ್ನೊಂದು 10 to 12 seats ಉಳ್ಕೊಂಡಿದ್ದಾವೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬೇಗ ಬೇಗನೆ ಜಾಯ್ನ್ ಆಗ್ತೀರಿ. ಸಿಲೆಬಸ್ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಂಡು ನಮ್ಮ ಜೊತೆ ಡಿಸ್ಕಷನ್ ಮಾಡ್ಕೊಂಡು ಕ್ಲಾರಿಫೈ ಮಾಡ್ಕೊಳ್ತೀರಿ. ವಿಡಿಯೋ ಇಷ್ಟ ಆಗಿರ್ತದೆ, ಇಷ್ಟ ಆದ್ರೆ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.